ನಮಸ್ತೆ. ಒಂದು ಉಪಯುಕ್ತವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ದೇವರ ಮನೆಯಲ್ಲಿ 24 ಗಂಟೆಗಳು ಸಹ ಬೆಳಕಿರಬೇಕು ಅನ್ನೋದಕ್ಕೋಸ್ಕರ ಯಾವಾಗಲೂ ಉರಿಯೋದಕ್ಕೆ ಒಂದು ಚಿಕ್ಕ ನೈಟ್ ಲ್ಯಾಂಪ್ ಥರ ಹಾಕಿರಿ ಅಂತ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀವಿ. ಜೊತೆಗೆ ಬೆಳಗ್ಗೆ ಅಡುಗೆ ಮನೆಯಲ್ಲಿ ಒಂದು ಚಿಕ್ಕ ಮಣ್ಣಿನ ದೀಪ ಹಚ್ಚಿ ಅಂತಲೂ ಹೇಳಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಈ ವಿಷಯ ಇದೆ. ಈ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಬೆಳಗ್ಗೆ ಸಾಮಾನ್ಯವಾಗಿ ದೇವರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ ಅಡುಗೆ ಮನೆಯಲ್ಲಿ ದೀಪ ಹಚ್ಚಿಟ್ರೆ ತುಂಬ ಒಳ್ಳೆಯದು. ಹಾಗೆ ಸಂಜೆ ಸಮಯದಲ್ಲಿ ಸಹ ತುಳಸಿ ಗಿಡ ಅಥವಾ ಮನೆಯ ಮುಖ್ಯ ದ್ವಾರದ ಬಳಿ ಒಂದು ಚಿಕ್ಕ ಮಣ್ಣಿನ ದೀಪವನ್ನು ಹಚ್ಚಿಡಿ. ಅದ್ರ ಜೊತೆಗೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಅಂದರೆ ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಮತ್ತು ಸಂಜೆ 5:30 ಅಥವಾ 6 ಗಂಟೆ ಮೇಲೆ ಒಂದು 10 ನಿಮಿಷ ಅಥವಾ ಅರ್ಧ ಗಂಟೆ ಮುಖ್ಯವಾಗಿ ದೇವರ ಮನೆಯಲ್ಲಿ ಮತ್ತು ಅಡುಗೆ ಮನೆಯಲ್ಲಿ ಬೆಳಕಿರೋ ಥರ ನೋಡ್ಕೊಳ್ಳಿ. ಅಂದರೆ ದೀಪ ಹಚ್ಚಿದರೆ ಸರಿ, ದೀಪದ ಬೆಳಕಿರುತ್ತೆ, ಅಥವಾ ಕರೆಂಟ್ ಬಲ್ಪ್ ಆದರೂ ಹಾಕಿರಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಮನೆಯ ಯಾವುದೇ ಕೋಣೆಯನ್ನು ಯಾವಾಗಲೂ ಬಲೆ ಕಟ್ಟಿ ಬೆಳಕಿಲ್ಲದೆ ಥರ ಕತ್ತಲೆ ಕೋಣೆಯಾಗಿ ಬಿಡಬಾರ್ದು. ಆ ರೀತಿ ಬಳಸದೇ ಇರೋ ಕೋಣೆ ಏನಾದರೂ ಇದ್ದರೆ ಬೆಳಗ್ಗೆ ಸಂಜೆ ಕಿಟಕಿ ತೆಗೆಯೋದು ಅಥವಾ ಸಂಜೆ ಸ್ವಲ್ಪ ಸಮಯ ಲೈಟ್ ಹಾಕೋದು ಮಾಡ್ಬೋದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಮುಖ್ಯವಾಗಿ ಬೆಳಗ್ಗೆ ಸಂಜೆ ಮಹಾಲಕ್ಷ್ಮಿ ಮನೆಗೆ ಬರೋ ಸಮಯ ದೀಪ ಹಚ್ಚೋದು, ದೇವ್ರ ಮನೆಯಲ್ಲಿ ಮತ್ತು ಅಡುಗೆ ಮನೆಯಲ್ಲಿ ಬೆಳಕಿರೋದು ತುಂಬ ಒಳ್ಳೆಯದು. ಈ ಒಳ್ಳೆಯ ಮಾಹಿತಿಯನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಇನ್ನೂ ಕೆಲವು ಉಪಯುಕ್ತವಾದ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.